ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಸೊ ನಾನಂತೂ ಸೂಪರ್ ಆಗಿದ್ದೀನಿ. ಸೊ ನೀವು ಹೇಗಿದ್ದೀರಾ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ಮ್ಯಾಚ್ ಅಂದರೆ ಇವತ್ತು ಭಾನುವಾರದ ಮ್ಯಾಚ್ ಏನಿತ್ತು, ಮಧ್ಯಾಹ್ನ ಮೂರುವರೆ ಮ್ಯಾಚ್, ಬೆಂಗಳೂರು ವರ್ಸಸ್ ಕೋಲ್ಕತ್ತಾ. ಮ್ಯಾಚ್ ಮಾತ್ರ ಆಸಮ್ ಆಗಿತ್ತು. ಲಾಸ್ಟಲ್ಲಿ ಕರಣ್ ಅವರು ಆಡಿದ್ದು ಮಾತ್ರ ಮೂರು ಸಿಕ್ಸಸ್ಸು ಸೂಪರಾಗಿ ಹೊಡೆದ್ರು ಲಾಸ್ಟ್ ಓವರಲ್ಲಿ. ಒಂದು ರನ್ನಿಂದ ಸೋತಿದ್ದಾರೆ ಅಂದರೆ ಅದು ಓಕೆ. ಇಷ್ಟು ಫೈಟ್ ಈ ಥರ ಇತ್ತು ಅಂದರೆ ಮ್ಯಾಚಸ್ಸು ನೋಡೋದಕ್ಕೆ ತುಂಬ ಇಂಟ್ರೆಸ್ಟಿಂಗ್ ಆಗು ಇರುತ್ತೆ. ಓಕೆ, ಇಷ್ಟು ಒಂದು ರನ್ನೊಂದು ಬಂದು ಸೋತಾಗ, ಒಂದು ರನ್ ಹತ್ರ ಬಂದು ಸೋತಾಗ ಅದೊಂದು ಒಳ್ಳೆ ಫೈಟ್. ಸೊ ಕೆ ಕೆ ಆರ್ಗೂ ಕೂಡ ಅಷ್ಟು ಖುಷಿ ಇರಲಿಲ್ಲ ಮ್ಯಾಚ್ ಗೆದ್ದಿದ್ದು. ಅದೊಂಥರ ನಮಗೂ ಒಂಥರ ಥ್ರಿಲ್ ಇತ್ತು, ಮಜಾ ಇತ್ತು, ಒಂಥರ ಸೂಪರ್ ಆಗಿತ್ತು ಮ್ಯಾಚ್ ಮಾತ್ರ ಇವತ್ತು. ಯಾವುದೇ ಕಾರಣಕ್ಕೂ ನಾನು ಅಷ್ಟೊಂದು ಡಿಸಪಾಯಿಂಟ್ ಆಗೋ ಥರ ಯಾವ ಥರನೂ ಇರಲಿಲ್ಲ. ಬಟ್ ತುಂಬ ಡಿಸಪಾಯಿಂಟ್ ಆಗಿದ್ದು ಅಂದರೆ ಕೊಹ್ಲಿ ಅವ್ರು ಔಟ್ ಆಗಿದ್ದು. ಬಟ್ ಅದು ಕೊಹ್ಲಿ ಅವರು ತುಂಬಾ ಡಿಸಪಾಯಿಂಟ್ ಆಗಿಬಿಟ್ರು. ಅವರು ಎಷ್ಟು ಸಿಟ್ಟು ಮಾಡ್ಕೊಂಡ್ರು ಅಂದರೆ ಅಲ್ಲಿ ಹೋಗಿ ಕೂತರು ಕೂಡ ಚೇರ್ ಎಲ್ಲ ಹೊಡ್ಕೊಂಡು ಬ್ಯಾಟ್ನ ನೆಲಕ್ಕೆ ಹೊಡೆದು ಹೋಗ್ಬೇಕಾದ್ರೆ ಒಂಥರ ತುಂಬ ಇದಾಗ್ಬಿಟ್ಟಿದ್ರು. ಬಟ್ ಲಾಸ್ಟ್ ಲಾಸ್ಟಲ್ಲಿ ಕರಣ್ ಅವ್ರು ಸಿಕ್ಸ್ ಹೊಡೆದಾಗ ಮಾತ್ರ ಸಖತ್ ಎಕ್ಸೈಟ್ಮೆಂಟ್ ಆಗಿ ಅವರು ಇನ್ನೇನು ಮ್ಯಾಚ್ ಗೆಲ್ತೀವಿ ಅನ್ನೋ ರೀತಿಲಿ ಇದ್ದರು. ಪಾಪ ಅವ್ರ ಮೈಂಡ್ ಸೆಟ್ ಇತ್ತು. ಲಾಸ್ಟ್ ಒಂದು ಬಾಲು ನಮಗೆ ತುಂಬಾ ಡಿಸಪಾಯಿಂಟ್ ಮಾಡಿಬಿಡ್ತು. ಆ ಲಾಸ್ಟ್ ಒಂದು ಬಾಲು, ಆ ಲಾಸ್ಟ್ ಒಂದು ರನ್ನು ತುಂಬ ಅಂದರೆ ತುಂಬ ಡಿಸಪಾಯಿಂಟ್ ಆಗಿಬಿಡ್ತು. ಸೊ ಕೊಹ್ಲಿ ಅವರು ಆಡಿದ್ದಿದ್ರೆ ಇನ್ನೊಂದು ಸ್ವಲ್ಪ, ಇನ್ನೊಂದು two three hours two three over ಏನಾದ್ರು ಅವ್ರು ಆಡಿದ್ದಿದ್ರೆ ಮ್ಯಾಚ್ ಇನ್ನೊಂದು ಸ್ವಲ್ಪ ಕೈಲಿರೋದು ಅಂತ ಹೇಳ್ಬೋದಿತ್ತು. ದಿನೇಶ್ ಕಾರ್ತಿಕ್ ಅವ್ರು ಔಟ್ ಆಗಿದ್ದು ಸ್ವಲ್ಪ ತುಂಬಾ ಡಿಸಪಾಯಿಂಟ್ ಆಗೋತು. ಯಾಕಂದರೆ ಅವರು ಬ್ಯಾಟು ಬೇಗನೆ ಸ್ವಿಂಗ್ ಮಾಡಿಬಿಟ್ರು. ಅದೇನಾದ್ರು ಸ್ವಲ್ಪ ಲೇಟಾಗಿ ಸ್ವಿಂಗ್ ಮಾಡಿದ್ರು ಕೂಡ ಟಾಪ್ ಬ್ಯಾಕ್ ಸಿಕ್ಸ್ ಪಕ್ಕಾ ಹೋಗಿರೋದು, ಮ್ಯಾಚ್ ಅಂತೂ ಗೆಲ್ಲೋ ಚಾನ್ಸಸ್ ತುಂಬಾ ಇತ್ತು. ಬಟ್ ಕೊಹ್ಲಿ ಅವರು ಔಟ್ ಆಗಿದ್ದೆ ಮಾತ್ರ ಈ ಮ್ಯಾಚ್ಗೆ ತುಂಬಾ ಡಿಸಪಾಯಿಂಟ್ ಆಗಿದ್ದು. ತುಂಬ ಸಖತ್ತಾಗಿ ಆಡ್ತಿದ್ರು, ಒಳ್ಳೆ ಫಾರ್ಮಲ್ಲಿದ್ರು, ಇವತ್ತು ಹೊಡಿಲೇಬೇಕು ಅನ್ನೋ ಕಾನ್ಫಿಡೆನ್ಸ್ ಅವ್ರಿಗೆ ಎದ್ದು ಕಾಣ್ತಿತ್ತು. ಬಟ್ ಅವ್ರು ಔಟ್ ಆಗಿದ್ದು ಅದು ಸರಿನಾ ತಪ್ಪಾ, ಅಂಪೈರ್ ಕಡೆಯಿಂದ, ಥರ್ಡ್ ಅಂಪೈರ್ ಕಡೆಯಿಂದನೂ ಕೂಡ ಅದು ನಿಮಗೆ ಔಟ್ ಅಂತಲೇ ಕೊಟ್ಟರು. ಬಟ್ ಅವರು ಮ್ಯಾಚ್ ಮುಗಿದ ಮೇಲೂ ಕೂಡ ಅಂಪೈರ್ ಹತ್ರ ಹೋಗಿ ತುಂಬ ಕ್ಲಾರಿಫೈ ಮಾಡೋಕ್ಕೆ ಟ್ರೈ ಮಾಡ್ತಿದ್ರು. ಸೊ ನಾವು ಹೇಳೋದೇನು ಅಂದರೆ ಅವ್ರು ಔಟ್ ಆಗಿದ್ದು ಕರೆಕ್ಟಾ ತಪ್ಪಾ ಅನ್ನೋದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.